ಓ ಅಗ್ರಜ,
ಗಟ್ಟಿತರಮವಾದ ವಿಷ್ಣುವಿನಾಲಯವನ್ನು ಮತ್ತು ಶಿವಾಲಯವನ್ನು ಕಿತ್ತಿ ಹಾಕಿದನು.
ಭಲೆ ಭಲೆ.
ದೇಶಗಳ ಮಡೆದು ತನಕನ ಕಾತಿಗಳ ತಾಳ ತೀಳೆಯ ಮಾಡಿ ಯಾವತ್ತು ರಾಜ ಕೆಂಕರರ ಮಿಡಿದು ಕಾಲಿಗೆ ಸಂಕೋಲಿ ಎಂದೆಳೆದು ಕೈ ಬೇಡಿಗೆ ಕೈ ನಮ್ಮ ಬೇಡಿಗಳನ್ನು ಕಟ್ಟಿ ನಮ್ಮ ಸೆರೆಮನೆಗೆ ಸೇರಿಸಿ ಬಿಟ್ಟನು ತಮ್ಮ. ಇದೇ ನಮ್ಮ ಧರ್ಮ.
ಅಹೋ ಅಗ್ರಜ,
ಅಬ್ಬೋ ಅನುಜ,
ನಮ್ಮ ಪರಾಕ್ರಮವನ್ನು ಕಂಡು ಮೂರು ಕಣ್ಣುಳ್ಳುವ ಮುಕ್ಕಣ್ಣನು ಕೂಡ ಎದರಿ ಕೈಲಾಸದಲ್ಲಿ ಅಡಗಿಕೊಂಡನು. ಓ ಅಗ್ರಜ, ಇದು ಆಗಿರಲಿ,
ಮತ್ತೇಗೆ ಅನುಜ?
ನಿನ್ನಿನ ದಿನದೋಳು ನಾವು ಮಾಡಿದ ಕಾರ್ಯವನ್ನು ಎಚ್ಚೆಂದು ಹೇಳಲ್ಲ ಅಗ್ರಜ.
ಅದು ಏನು ಚೆನ್ನಾಗಿ ಹೇಳು ಅನುಜ.
ಅದೇನೆಂದರೆ ರಾಕ್ಷಸರ ಕುಲದೋಳು ಬಲ್ಲಿದನೆಂದೆನಿಸಿ ಪ್ರಸಿದ್ಧಿಯನ್ನು ಪಡೆದ ನಿನ್ನ ತಮ್ಮನ ಬಳಿರೆ ಅಗಸ್ತ್ಯ ಮುನಿಗಳ ಆಶ್ರಮವಂಪಕ್ಕೋ ಮುನಿಗಳು ಮಾಡುವ ಜಪ ತಪ ಅನುಷ್ಠಾನಗಳನ್ನು ನಾಶಪಡಿಸಿ
ಬಲೆ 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 ಬಲೆ.
ವೀರ್ಯ ಮೂತ್ರಾದಿಗಳನ್ನು ಹೋಮ ಕುಂಡಲಗಳಲ್ಲಿ ಬಿಟ್ಟು ಪರ್ಣಶಾಲೆಗಳನ್ನು ಸುಟ್ಟು ಯೋಗ ದಂಡಕಗಳನ್ನು ಮುರಿದಿಟ್ಟು. ಓ ಅಗ್ರಜ, ಮುನಿವಟಂಗಳನ್ನು ಹಿಡಿದು ಅವರ ಬಟ್ಟೆಗಳನ್ನು ಕಳಿಸಿ ಮರ್ಯಾದೆಯನ್ನು ಸೂರ್ಯಗೈದು ನೂರಾರು ಗೋವುಗಳನ್ನು ಕೊಂದು 2000 ಮುನಿಗಳ ಸತಿಯರ ಮೆಳೆದು ತಂದಿರುವನ ನಿವಾತಕ ಭೂಪತಿ.
ಅಬ್ಬೋ ಅನುಜ,
ನೋಡಿದೆ ಪರಾಕ್ರಮದ ರೀತಿ.
ಅಬ್ಬೋ ತಮ್ಮನಾದ ಕಾಲಿಕೆಯನ್ನೇ, ನೀನೇನು ಸಾಮಾನ್ಯದವನೇ ಹೇಗೆ?
ಹೌದಲ್ಲವೇ ಅಗ್ರಜ?
ನಿನ್ನ ಸರಿಸಮನರಾದ ವೀರರು ದಾರಿರುವರು, ನಿನ್ನ ಪರಾಕ್ರಮವನ್ನು ನಾನೇನು ಕಾಣದವನೇ ಹೇಗೆ?
ಹೌದು ಅಗ್ರಜ.
ಓ ಅನುಜ, ಇದೆಲ್ಲ ಆಗಿರಲಿ, ನಿನ್ನಿನ ದಿನದೊಳ ಹುಟ್ಟಿದ ಹೊಸ ವಾರ್ತೆಯ ನಾನೇನೆಂದು ಹೇಳಲು ಅನುಜ, ಈ ಮಾತು ಮಾತ್ರ ಸಾಧ್ಯ.
ಓ ಅಗ್ರಜ, ಆಹೋ ರಾಕ್ಷಸವರ್ಯನಾದ ನಿವಾತಕ ಭೂಪತಿ,
ತಮ್ಮನಾದ ಕಾಲಿಕೆಯನೇ
ನಿನ್ನಿನ ದಿನದೋಳು ಹುಟ್ಟಿದ ಹೊಸ ವಾರ್ತೆಯ ವಿಸ್ತಾರವಾಗಿ ಬಿತ್ತರಿಸು ಪೃಥ್ವಿಪತಿ. ಮುಂದಿನ ಸಂಗತಿ.
ಅಪೋ ಚಾತುರ್ಯ ಮತಿಮಿತನಾದ ಅನುಜ,
ಓ ಅಗ್ರಜ,
ನಮ್ಮ ಕುಲಕ್ಕೆ ಶತ್ರುವಾದ ಪುರುಷೋತ್ತಮನಾದ ಧೂರ್ತನ ಚಿಕ್ಕ ಚಿಕ್ಕ ಮಾತುಗಳಿಂದ ನಮ್ಮನ್ನು ಬೈದನಂತೆ.
ಅವನು ಅಂತ ಬಲಡ್ಡನೆ ಅಗ್ರಜ.
ಅಯ್ಯೋ ಅಯ್ಯೋ, ಅನ್ಯಾಯವಾಗಿ ಬೈಯುವುದಕ್ಕೆ ಅವನಿಗೆ ಇಷ್ಟು ಗರ್ವವು ಏತಕ್ಕೆ?
ಅದು ಹೇಳ್ತಕ್ಕೆ ಅಗ್ರಜ.
ಓ ತಮ್ಮ,
ಓ ಅಗ್ರಜ,
ಕಾಕಾಸೂರ ಶಕಟಾಸುರ ಕಂಗಸೂರ ರಾಕ್ಷಸರನ್ನು ಕೊಂದೆನೆಂಬ ಗರ್ವ ಮೆಲ್ಲೋಳ ತೋರ ಬಂದನೆ. ಅವರಂತೆ ನಮ್ಮನ್ನು ತಿಳಿದಿದ್ದಾನೆ.
ಹೌದೇನ ಅಗ್ರಜ?
ಅಹೋ ಅನುಜ,
ಓ ಅಗ್ರಜ,
ಆ ಕಮಲಾಕ್ಷನೆಂಬ ಗೊಲ್ಲನು ಎಲ್ಲೆಡೆಗೆ ಬಿಡದ ಜಾಗೃತಿಯಿಂದ ಎಂದೆಂದಿಗೆ ಹಿಡಿದುಕೊಂಡು ಬರುವಂತ ನಾವು ಇಲ್ಲ ಇದ್ದರೆ ಅವನಿಗೆ ತಕ್ಕ ಶಿಕ್ಷೆಯ ಮಾಡಿ ಸೊಕ್ಕು ಮುರಿದು ಬಾ ತಮ್ಮ.
ಅಹೋ ಅಣ್ಣಯ್ಯ,
ಅಬ್ಬೋ ತಮ್ಮಯ್ಯ,
ಆ ಕೃಷ್ಣನೆಂಬ ಕಳ್ಳನು ನಮ್ಮನ್ನು ಚರಿತನೆ. ಹಾಗಾದರೆ ಅವನಿಗೆ ಕಾಲ ಸನ್ನಿಹಿತವಾದಂತೆಯೇ ಕಾಣುತ್ತದೆ.
ಹೌದಾ ತಮ್ಮ?
ಓ ಅಗ್ರಜ, ಆ ಭ್ರಷ್ಟನ ಕಪಟದ ಗುಣವು ಎಲ್ಲರಿಗೂ ತಿಳಿದಿಯೇ ಇದೆ.
ಅಬ್ಬೋ ಅನುಜ,
ಸುಗುಣವೆಂಬುದು ಎಲ್ಲಷ್ಟು ಸಿಗುವುದಿಲ್ಲ. ಆ ಕಳ್ಳ ಕೃಷ್ಣನಷ್ಟು ಸಂಪನ್ನನಾದರೆ
ಆದರೆ
ಪಡೆದ ತಂದೆ ತಾಯಿಯರಾದ ವಾಸುದೇವ ದೇವಕಿಯರು ಬಂಧನದಲ್ಲಿರುವಾಗ ಅನ್ಯರ ಮನೆಯಲ್ಲಿ ಸಂತೋಷದಿಂದ ಇರುತ್ತಿದ್ದಾನೆ ಹೇಗೆ?
ಹೌದು ಅನುಜ,
ಓ ಅಗ್ರಜ, ಇದು ಅಲ್ಲದೆ ಕೌರವೇಶ್ವರನಿಗೆ ತಾಯಿಯಾದ ಗಾಂಧಾರಿ ದೇವಿಯ ಅಮೃತ ಕಾಯವನ್ನು ತುಂಬುವಾಗ ಕಪಟತನದಿಂದ ಅರ್ಧಕ್ಕೆ ನಿಲ್ಲಿಸುತ್ತಿದ್ದಾನೆ ಹೇಗೆ?
ಅಬ್ಬೋ ಅನುಜ, ಹೌದು ಅನುಜ.
ಇನ್ನ ಆ ಭ್ರಷ್ಟನ ಮಾತೇಗೆ ಅಣ್ಣ?
ಅಬ್ಬೋ ತಮ್ಮನಾದ ಕಾಲಿಕೆಯನೇ,
ಆಹೋ ಅಣ್ಣನಾದ ನಿವಾತಕನೇ,
ಆ ಕಮಲಾಕ್ಷನೆಂಬುವವನು ನಮ್ಮನ್ನು ಬೈದರು ಬೈದಿರಬಹುದು ನಿಜ. ಅದು ಏತಕ್ಕೆಂದರೆ
ಅದು ಏತಕ್ಕೆ ಅಗ್ರಜ?
ಅವನಿಗೂ ನಮಗೂ ಬಹುದಿನಗಳಿಂದ ಕೂಡಿದ ದ್ವೇಷವಲ್ಲವೇ, ನಿನ್ನೆ ಮೊನ್ನೆ ಹುಟ್ಟಿದ ದ್ವೇಷವೇನೂ ಅಲ್ಲ.
ಹೌದು ಅಗ್ರಜ,
ಅವನು ಬೈದರು ಚಿಂತೆಯಿಲ್ಲ, ಇಕೋ ಶತ್ರು ಬೆಳೆಸಿ ಬಲಿಯ ಬಿಟ್ಟರೆ ಮುಂದೆ ನಮಗೆ ಕೇಡು ತಪ್ಪದ್ದು.
ಹೌದು ಅಗ್ರಜ.
ಆ ಕಳ್ಳ ನಮ್ಮ ಸಂಹರಿಸುತ್ತೇನೆ. ಈ ಸುದ್ದಿಯನ್ನು ಕೇಳಿ ಅವನ ಪಕ್ಷವನ್ನು ತಾಳೆ ಇಂದ್ರನೆಂಬುವವನು ಕದನಕ್ಕೆ ಬಂದರೆ
ಬಂದರೆ
ಅವ ತಂದ ನೇತ್ರವನ್ನೇ ಕಿತ್ತು ಬಿಡುವನು.
ಬಲೆ ಬಲೆ ಅಗ್ರಜ.
ಇದು ಅಲ್ಲದೆ ಅಮ್ಮಿನಿಂದ ಬ್ರಹ್ಮನು ಬಂದರೆ ಅವನ ಮಸ್ತವನ್ನು ಕತ್ತರಿಸುತ್ತೇನೆ ತಮ್ಮ. ಇದೇ ನಮ್ಮ ಕುಲದ ಧರ್ಮ.
ಓ ಅಗ್ರಜ, ಇದು ಏನು ವಿಪರೀತ?
ಅದು ಏನು ಅನುಜ?
ಕಾಲಕೇಯ ನಿವಾತಕರೆಂಬ ಹೆಸರೆತ್ತಿದರೆ ಈ ಪೃಥ್ವಿ ತತ್ತರಗೊಳ್ಳುತ್ತದೆ. ನಮ್ಮಂತ ಮಹಾಪರಾಕ್ರಮಿಗಳೊಡನೆ ಆ ಮೃತ್ಯುಂಜಯನು ಯುದ್ಧಕ್ಕೆ ಬರುವರೆ.
ಅನುಜ,
ಇದು ಅಲ್ಲದೆ ಚಂದ್ರಮೌಳಿಯಾದ ಶಿವನಿಗೆ ತಂದೆ ಇಲ್ಲ ಅಂತ ಪರದೇಶಿ ಪರಮೇಶ್ವರನು ದಾವಲಕ್ಕದೊಳಗೆ ಜಮಾನಿನ ಅಪ್ಪಣೆಯಾಯಿತಂದರೆ ಈ ಕ್ಷಣವೇ ಅವನು ಮೆಳೆದು ತಂದು ನಿನ್ನ ಪಾದದಡಿಯಲ್ಲಿ ಕೆಡಹುತ್ತೇನೆ ನೋಡು ಅಗ್ರಜ. ಈ ಮಾತು ಸಹಜ.
ಅವ್ವೋ ತಮ್ಮನಾದ ಕಾಲಿಕೆಯ, ನಾನೇನು ಹೇಳಲಿ ನಿನ್ನಯ ಶೌರ್ಯ?
ಏನು ಅಗ್ರಜ?
ನಿನ್ನ ಪಟುತರ ಪರಾಕ್ರಮಕ್ಕೆ ನಾ ಮೆಚ್ಚಿದೆ ಮೆಚ್ಚಿದೆ. ನಿನಗೆ ತಕ್ಕ ಮರ್ಯಾದೆ ಯೋಚಿಸಿದರೂ ಸರಿಯಾಗಿ ಹೊಳೆಯುತ್ತಿಲ್ಲವಲ್ಲ.
ಹೌದು ಅಗ್ರಜ.
ಎಷ್ಟು ಕೊಟ್ಟರು ಭೂಷಣ ತೋರದು. ಆದರೆ ನಾಳಿನ ದಿನದೊಳ ಇಂದ್ರನ ಅಮರಾವತಿ ಪಟ್ಟಣದ ಅಧಿಕಾರವನ್ನು ನಿನಗೆ ಒಪ್ಪಿಸುವನು ತಮ್ಮ.
ಅಹೋ ನಿವಾತಕ ಭೂಪತಿ, ಇದು ಏನು ಪರಮಾಶ್ಚರ್ಯ ರೀತಿ! ಚತುರ್ದಶ ಭುವನಗಳಲ್ಲಿ ಶ್ರೇಷ್ಠನಾದ ನೀನು ನಿನ್ನ ಅನುಜನನ್ನು ಈ ಬದಿಯಿಂದ ಕೊಂಡಾಡಬಹುದೇ?
ಬಲೆ, ಬಲೆ, ಬಲೆ.
ಅಹೋ ಅಗ್ರಜ, ಇಂದ್ರನೆಂಬ ಭಂಡನ ನಮ್ಮ ಎದುರು ಕದನಕ್ಕೆ ಬಂದರೆ ಅವನಿಗೆ ತಕ್ಕ ಶಾಸ್ತಿಯ ಮಾಡಿ ಕಳಿಸುತ್ತೇನೆ ನೋಡು ಅಣ್ಣ ರಾಜಾಶ್ರೀಗಣ್ಣ.
ಬಂದರೆ ಅಹೋ ಅನುಜ, ಚಿಂತಾಮಣಿಯ ಮಡಿದು ಅಮೃತವನ್ನು ಸುರಿದು ಅಮೃತ ಕೋಪವನ್ನು ಬರೆಗೈದು ಅಮರಾವತಿಯ ಸೌಂದರ್ಯವನ್ನು ನಾಶ ಮಾಡಿ ಅವನ ಮುತ್ತು ಮೋಹಿನಿಯರಾದ ಸಚಿ ರಂಭಾದಿ ನಾಯಕಿಯರನ್ನು ಎಳೆದು ತರಬೇಕು ತಮ್ಮ.
ಭಲೆ ಭಲೆ.
ಇದೇ ನಿನಗೆ ನೇಮ.
ಅಹೋ ಅಸುರ ಕುಲ ಶ್ರೇಷ್ಠನಾದ ಅಗ್ರಜ,
ದಿಶಕುಲ ತಿಮಿರ ಪ್ರಚಂಡ ಗಂಡುಗಲಿಗಳ ಗಂಡ ಭುಜಬಲ ತಂಡ ಮೆರೆಸಿದ ಎನಗೆ ಈ ಭೂಮಂಡಲದಲ್ಲಿ ಸರಿ ಯಾರಿಲ್ಲ ಬಂದು ಬೀರಿಯನ್ನು ಬಡಿಸೋ ರಥವನ್ನ ಅಮರಾವತಿ ಪಟ್ಟಣದ ಆಚೆ ಮಿಡಿದು ಸಾರಥಿ.
ದೇವೇಂದ್ರ, ದೇವೇಂದ್ರ.
ಬಲೆ ಬಲೆ ಎಲೈ ಸಾರಥಿ, ಈ ತ್ರಿಲೋಕದೊಳು ನಿವಾತ ಕಾಲಕೇಯರಿಗೆ ಸಮಾನರಾದ ವೀರರಿಲ್ಲವೆಂದು ಜಯಭೇರಿ ಮಾಡಿಸು.
ಭೂಪತಿ.
ನಮ್ಮ ಅಗ್ರದ.